ಪಟಾಯದಲ್ಲಿ we have walking street. ಆ ವಾಕಿಂಗ್ ಸ್ಟ್ರೀಟ್ ಹತ್ರ ಇರೋ ಬೀಚ್ನ we gonna explore mostly in by air, ಆಯಿತಾ? Mostly by drone shots, and this is happening at 8 o'clock in the morning, ಆಯಿತಾ? No, sun is not come up bright and all. ಅದಕ್ಕೆ ಇದು ಫುಟೇಜಲ್ಲಿ ಸದ್ಯಕ್ಕೆ you are not getting that lighting, but when I tilt it, then you will be able to see much clearly. ದಿನ ಎಷ್ಟು ಸೂಪರ್ ಆಗಿ ಸ್ಟಾರ್ಟ್ ಆಯ್ತು ಅಂದರೆ, I was getting great great footages and things like that. Sadly, ನನ್ನ 2 ವರ್ಷದ ದೋಸ್ತು, ಅಂದರೆ ನನ್ನ ಗರ್ಲ್ ಫ್ರೆಂಡ್, ಆಯಿತಾ, ನನ್ನ ಚಿನ್ನ, ನನ್ನ ಡ್ರೋನ್, ಲಾಸ್ಟ್ ಮೊಮೆಂಟಲ್ಲಿ when I was actually bring her back, ನನ್ನ ತಲೆ ಮೇಲೆ ಇತ್ತು. I can see. ಈ ಯಾವಾಗಲೂ ನಾನು from there I bring it down, ಕೈಲಿ ಇಟ್ಕೊಂಡ್ಬಿಡ್ತೀನಿ. So it is very easy as such, but unfortunately ಏನೋ ಕಾರಣಕ್ಕೆ ನಾನು ಲೆಫ್ಟ್ ಸೈಡ್ ಬಟನ್ ಒತ್ತು ಬಿಡ್ತೀನಿ. ಆಮೇಲೆ ನೋಡ್ತೀನಿ, ಸರ್ರ ಅಂತ she goes off to tree, ಹೊಡ್ಕೊಂಡು ಬಿದ್ದುಬಿಟ್ಟು ಪೀಸ್ ಪೀಸ್ ಆಗಿಬಿಡ್ತಾಳೆ. That is the very sad news. ಅದೆಲ್ಲ ಹೆಂಗೆ ಆಲ್ರೆಡಿ ಗೊತ್ತು ಅಂದರೆ, because I'm doing the voice over. <laughs> ಇನ್ನು ಎಲ್ಲೆಲ್ಲೋ ಹೋಗ್ಬೇಕಂತಿದ್ದೆ. I want to go to Terminal 2, R2, E2. ಇದು ಬೇಸಿಕ್ಲಿ ಬಂದ್ಬಿಟ್ಟು you have the pear ಇಲ್ಲಿ ಇದೆ, ಆಯಿತಾ? ಹಾಯ್ ಬಾಲಿ ಪಿಯರ್ ಅಂದ್ಬಿಟ್ಟು ಇಲ್ಲಿಂದ you can go to some islands and all that. ಅಲ್ಲಿ ತನಕ ಕರ್ಕೊಂಡು ಕಳಿಸ್ಬಿಟ್ಟಿದ್ದೀನಿ. 2 ಕಿಲೋಮೀಟ್ರ್ ಬೀಚಿಂದ ಅದು, ಆಯಿತಾ? ನಾ ಇರೋ ಶೂಟಿಂಗ್ ಸ್ಪಾಟಿಂದ ಇಲ್ಲಿಗೆ 2 ಕಿಲೋಮೀಟ್ರ್ ದೂರ, and you see how beautiful this looks, ಆಯಿತಾ? ನಿನ್ನೆ ಆ ಸೈಡ್ ನೋಡಿದ್ವಲ್ಲ, ಜೋಮ್ತೇನ್ ಬೀಚು, it is different, ಆಯಿತಾ? Where people don't go. ಇಲ್ಲಿ because of the walking street ಅಂದ್ಬಿಟ್ಟು, ಆಯಿತಾ, ಅದು ಚಂಗುಲಿ ಬುದ್ಧಿ ಇದೆಯಲ್ಲ, ಅದಕ್ಕೋಸ್ಕರ ಎಲ್ಲ ಇಲ್ಲೇ ಬರ್ತಾರೆ. But you will understand how beautiful this is done, ಆಯಿತಾ? From traffic to everything will be able to see it. Just have to wait and watch and understand a little bit. ಆಟಾಡ್ಕೊಂಡು ಕುಣ್ಕೊಂಡು ಎಲ್ಲ ಮಾಡ್ತಂದೆ, ಯಾಕಂದರೆ ಯಾರೂ ಇಲ್ವಲ್ಲ ಅಂತ ನಾನೇ ರಾಜ type. See how smoothly I was bringing it, turning it, facing it into the road, moving it. ಇದೇ ವಾಕಿಂಗ್ ಸ್ಟ್ರೀಟ್ ಸ್ಟಾರ್ಟ್ ಆಗೋದು ನಿಮಗೆ. ಇದು ಮುಂದೆ ಹೋದ ಮೇಲೆ ನಿಮಗೆ ಅಲ್ಲಿ tilt up, see, that is a walking street, ಆಯಿತಾ? ಸೊ ಸ್ಟ್ರೈಟ್ ಹೋಗ್ಬಿಟ್ಟು ಲೆಫ್ಟ್ ಹೊಡೆದ್ರೆ I have my room there, 100 meters from the walking street research. ಇವಾಗ ಯಾರೂ ಇಲ್ಲ, ಆಯಿತಾ? ಎಲ್ಲ ಅದು ತೋರಿಸ್ತೀನಿ ಎಲ್ಲ. ಆ್ಯಕ್ಚುಲಿ ಅದು ಯಾವಾಗ ತೋರಿಸ್ತೀನೋ ಗೊತ್ತಿಲ್ಲ. ಅದು ಬೇಸಿಕ್ಲಿ ಎಲ್ಲ ಇನ್ನೂ ಎಣ್ಣೆ ಬೆಳಿಗ್ಗೆ ಎಷ್ಟು 8 ಗಂಟೆ ಕುಡಿತಾ ಇದಾರೆ. ನಿನ್ನೆ ನೈಟ್ ಸ್ಟಾರ್ಟ್ ಮಾಡಿದೆ. ಇವಾಗ ನೋಡಿ, come as if you are driving the car. I feel I'm a good pilot. See how fast, how smooth. I was actually doing everything right ಯಾರ್. Almost 2 years of flight experience ಇದೆ, ಎಲ್ಲ ಇತ್ತು. ಆದ್ರೂ ಇವತ್ತು ಚಿನ್ನನ ಹೊಡೆದಾಕೊಂಬಿಟ್ಟೆ. ಹೊಸ ತಗೊಳ್ಬೇಕಂತ ಏನು ಅದು ಬೇಜಾರಾಗ್ತಾ ಇಲ್ಲ, that it will cost me some money ಅಂದ್ಬಿಟ್ಟು. The question is, 2 ವರ್ಷ ಚೆನ್ನಾಗಿ ಕುಣ್ಕೊಂಡು ಆಡ್ಕೊಂಡಿದ್ದವಳು, ಆಯಿತಾ? ಏನು ಕಂಪ್ಲೇಂಟ್ ಮಾಡಿಲ್ಲ, ಏನಿಲ್ಲ. ಅನ್ನ ಹಾರಲ್ಲ ಗೀರಲ್ಲ ಏನಿಲ್ಲ. ಈ ಲೆಫ್ಟ್ ಹೋದ್ರೆ ಹೋಯ್ತಾಳೆ, ರೈಟ್ ಹೋದ್ರೂ ಹೋಗ್ತಾಳೆ, ಆಯಿತಾ? ಸೊ ಸ್ವಲ್ಪ ನಾವು ಒಂದೊಂದು ಟೈಮ್ ಅವಳಳು ಬುದ್ಧಿ ಉಪಯೋಗಿಸ್ತಾಳೆ, but she was very good ದೋಸ್ತು, ಆರ್ಗ್ಯೂ ಮಾಡ್ತಾ ಇರಲಿಲ್ಲ. ಎಲ್ಲ ಇದ್ರೂ ಇವತ್ತೇನೋ ಬಾಬಾ ಏನೋ ವೈ ಏನಾಯ್ತು ಗೊತ್ತಿಲ್ಲ, ಇದು ಅವಳಿಗೆ ಸಮಯ ಬಂತು ಅನ್ಸುತ್ತೆ. ಅವಳು ಬಿದ್ದು ಬಿದ್ದು ನೋಡಿದ ತಕ್ಷಣ ಅವಳು ಬುಂಡೆ, ಅದು ಬುಂಡೆನೇ ಆಚೆ ಬಂದ್ಬಿಟ್ಟಿತ್ತು. ಅವಳು ಎಲ್ಲ ಎಲ್ಲ ಒಂದು ಕಾಲು ಮುರಿದೋಯ್ತು. ಅದು ಜಂಪ್ ಹೊಡೆದಿದೆ ಆ್ಯಕ್ಚುಲಿ, ಆಯಿತಾ? ಆದರೂ ಕೈಗೆ ಸಿಕ್ಕಲಿಲ್ಲ ಅವಳು. Then ಆಮೇಲೆ ಮಿಕ್ಕಿದೆಲ್ಲ ಪ್ರೊಪೆಲರ್ ಎಲ್ಲ ಬೆಂಡ್ ಬೆಂಡ್ ಆಗಿಬಿಟ್ಟವೆ, ಆಯಿತಾ? ಸೊ ಅವಳನ್ನ ರಿಪೇರಿ ಮಾಡಿಸ್ಕೊಂಡು ಬೋದೆ ನಾವು ಗೊತ್ತಿಲ್ಲ, ಬಟ್ ಮೋಸ್ಟ್ಲಿ ಹಂಗೆ ಇಟ್ಕೊಂತೀನಿ, ಹೊಸ ತಗೊಂತೀನಿ ಅನಿಸ್ತಾ ಇದೆ ನಾನು, ಆಯಿತಾ? As a memory for this service that she is given me, ಆಯಿತಾ? Because she was the first person who made me fly in the air. See, ಎಷ್ಟು ಸ್ಮೂತ್ ಸೆಂಟರ್ ಆಫ್ the ಫ್ರೇಮಲ್ಲಿ ಬರ್ತಾಳೆ ಅವಳು, ಆಯ್ತಾ? ಸಿ, this ಎಲ್ಲ ಇಲ್ಲಿ ನೋಡಿ, ಮಹಾರಾಜ ರೆಸ್ಟೋರೆಂಟ್ ಇದೆ, ಪಕ್ಕದಲ್ಲೇ ಒಂದು ಜೈನ್ ರೆಸ್ಟೋರೆಂಟ್ ಇದೆ. You will not believe, ಇಲ್ಲೆಲ್ಲ ಹೋಗಿ ತಿಂದರೆ ನಿಮಗೆ ಒಂದೇ ಒಂದು ರೊಟ್ಟಿಗೆ ನಿಮಗೆ 80ರಿಂದ 100 ರೂಪಾಯಿ. ಚಿಕನ್ ಬಿರಿಯಾನಿ ಬಂದು ಇನ್ನು 500 ರೂಪಾಯಿ. ಸಿ, ಇವ್ರದೆಲ್ಲ ಡ್ರೈನೇಜ್ ಸಿಸ್ಟಮ್ ನೋಡಿ ಇಲ್ಲಿ ಥೈಲ್ಯಾಂಡಲ್ಲಿ, ಆಯ್ತಾ? You have the drainage system. Water ಏನಾದ್ರು ಬಂದರೆ, ಮಳೆಗಿಳೆಯಲ್ಲೇ ಬಂದರೆ ಅಥವಾ ಸಮುದ್ರ ನೀರು ಬಂದರೆ ಕೆಳಗಿಂದ ಹೊಟ್ಟೋಗ್ಬಿಡ್ತದೆ, ಆಯ್ತಾ? They've done things like this. ಅವ್ರ ಈ ಟ್ರೀನ ಪ್ರೊಟೆಕ್ಷನ್ ಮಾಡೋಕ್ಕೆ ಅಥವಾ ಟ್ರೀನ ಏನೋ ಕಾಪಾಡ್ಕೊಳ್ಳೋಕ್ಕೆ they made provision for that also. ನಮ್ಮ ಕಡೆ ಮಾಡ್ತಾರ? ಯಾಕೆ ಹೇಳಿ, ಮಳೆ ಬಂತಂದ್ರೆ ಮುಗೀತು. They don't have brains, brains ಇಲ್ಲ ರೀ, ಆಯ್ತಾ? ಇದು ಈ ಶಾಟ್ ತಗೊಳಕ್ಕೆ I taken 2000 shots, okay, 2000 photographs, and I turned it into basically like still moment, ಆಯ್ತಾ? All this I was just enjoying. ನನ್ನ ಪಾಡಿಗೆ ನಾನು ಆಟ ಆಡ್ಕೊಂಡು, it was like ಏನು ಗೊತ್ತಾ, ಬೆಳಗ್ಗೆ ವಾಕಿಂಗ್ ಆಗುತ್ತೆ, ಪ್ಲಸ್ ಏನೋ ಎಕ್ಸಸೈಸು ಆಗುತ್ತೆ, ಆಯಿತಾ? ಸ್ಕಿನ್ ಟ್ಯಾನಿಂಗ್ ಆಗುತ್ತೆ, ವಿಟಮಿನ್ ಡಿ ಸಿಗುತ್ತೆ, ಆಯಿತಾ? Ripley's Believe It or Not ಅಂತ ಇತ್ತು. I don't believe you Ripley, ಆಯಿತಾ? You have lot of things you can do, ಆಯಿತಾ? You have shopping malls ಇದೆ, ಎಲ್ಲ ಇದೆ. You can just enjoy. ನನಗೆ ಪಟ್ಟಾಯದಲ್ಲಿ ಆಲ್ಮೋಸ್ಟ್ 12 ದಿವಸ ತಗೊಳಂಗಿದೆ ಇದ್ದೀನಿ, ಆಯಿತಾ? ಸೊ ಹಂಗಿರ್ಬೇಕಾದ್ರೆ ಇನ್ನೂ ಲೆಕ್ಕ ಹಾಕಿ, ಯಾಕಂದ್ರೆ ಒಂದು ಸಂಕ್ರಾಂತಿ ಫೆಸ್ಟಿವಲ್ ಇದೆ, ಅದನ್ನ ಒಂದು ದಿವಸ ನೋಡ್ಕೊಂಡು ಹೋಗೋಣ ಅಂತ ರೂಮ್ ಹಾಕೊಂಡ್ಬಿಟ್ಟಿದ್ದೀನಿ, ಆಯಿತಾ? ಫಾರ್ ಸಿಂಪಲ್ ರೀಸನ್ ಬೀಯಿಂಗ್, ಏನಾದರೂ ರೂಮ್ ಹಾಕೊಂಡಿಲ್ಲ ಅಂದರೆ ಏನಾಗಿದೆ, ಬ್ಯಾಂಕಾಕಲ್ಲಿ ಅರ್ತ್ಕ್ವೇಕ್ ಆಯ್ತಲ್ಲ, ಎಲ್ಲರೂ, ಆಯಿತಾ, ಎಲ್ಲರೂ ಇಲ್ಲೇ ಬಂದ್ಬಿಟ್ಟವ್ರೆ, ಆಯಿತಾ? ಸೊ ರೂಮೇ ಸಿಕ್ಕಲ್ಲ. ಇವಾಗ ನಾನು ರೂಮ್ ಚೆಕ್ಔಟ್ ಮಾಡಿದ್ರೆ ರೂಮ್ ಸಿಗ್ದೇ ರೋಡಲ್ಲಿ ಮಲ್ಕೊಬೇಕಾಗ್ತದೆ. ಅದು ಮಲ್ಕೊಂಡಿದ್ದಾರೆ ಎಷ್ಟೊಂದು ಜನ, that is not a problem, ಆಯಿತಾ? ಸೊ ಆ ಥರ ಮಲ್ಕೊಂಬೋದು ಬೀಚಲ್ಲಿ, will care, ಆಯಿತಾ? ಪಬ್ಲಿಕ್ ಟಾಯ್ಲೆಟ್ಸ್ ಇದೆ, ಬಟ್ ಲಗೇಜ್ ಏನು ಮಾಡೋದು ಗೊತ್ತಿಲ್ಲ. ಬಟ್ ಎನಿವೆ 14 ತನಕ ಟೆನ್ಷನ್ ಇಲ್ಲ, ರೂಮ್ ತಗೊಂಡಿದ್ದೀನಿ. ಬೆಳಗ್ಗೆ ಬಂದರೆ ನೋಡಿ, ರೋಡಲ್ಲೂ ಟ್ರಾಫಿಕ್ ಇರೋದಿಲ್ಲ, ಆಯಿತಾ? You have just clean. ನೋಡಿ, ಹಿಂಗೆಲ್ಲ ಆಟ ಆಡ್ತಾ ಇದ್ಲು, ಲೆಫ್ಟು ರೈಟು ಎಲ್ಲೂ ಗುದ್ಕೊಂತಾ ಇರಲಿಲ್ಲ ಅವಳು, ಆಯಿತಾ? ಏನು ಕೇಳಿದ್ರು ಮಾಡೋವಳು, ಪಾಪ ಛೇ ಹೊಡ್ಕಾಬಿಟ್ಲು ಆ ಥರ ಒಂದು ಟ್ರೀನ. Just look at the drainage system that you have, ಆಯಿತಾ? ಆಮೇಲೆ ಏನಂದರೆ ಅದು ಡ್ರೈನೇಜ್ ಸಿಸ್ಟಮ್ ಆಚೆ ಬಂದ್ಬಿಡಲ್ಲ, ಆಯಿತಾ? ಮಧ್ಯದಲ್ಲಿ ರೋಡ್ ಮಧ್ಯದಲ್ಲೂ ಇದೆ, will show you that also. ಕಾಣಿಸುತ್ತೆ ಅಲ್ಲಿ, ಅದು ಕ್ಲೋಸ್ ಅಪ್ ತೋರಿಸ್ತೀನಿ ರೀ, ಆಯಿತಾ? ಮಧ್ಯದಲ್ಲೂ ಇದೆ. ಅದು ಓಡಿಸ್ಬೇಕಾದ್ರೆ ಬಟ್ ಬ್ಯಾಡ್ ಬಟ್ ಬ್ಯಾಡ್ ಅಂತಂದ್ರೆ ಎಲ್ಲಿ ಕಾಣುತ್ತಾ? It won't happen, it just won't happen as such. They've done it so neatly, nicely and all that, the drainage system.
Okay, see, this is how advanced thinking it is, ಆಯಿತಾ? It is not that ನಮ್ಮ ಕಡೆ ನಾನು ಓಡ್ತಾ ಇದ್ದೀನಿ. ಏನಕ್ಕೆ ಗೊತ್ತಾ? ಒಬ್ಬ ಜಾಗಿಂಗ್ ಹೋಗ್ತಾ ಇದ್ದ, ಅವನ ಹಿಂದೆ ನಾನು ಓಡ್ತಾ ಇದ್ದೀನಿ. ನಮ್ಮ ಅವಳಿಗೆ ಹೇಳಿದ್ದೀನಿ, ಅವಳನ್ನ ಕ್ಯಾಪ್ಚರ್ ಮಾಡ್ಕೊಂಡು ಹೋಗು, ನನ್ನ ಹಿಡ್ಕೊ, ಟಾಪಿಂದ ಬಿಡಬೇಡ ನನ್ನ ಅಂದ್ರೆ. ಹಂಗೆ ನೋಡೋದ್ರೆ ಹಿಂಗೆ ನೋಡೋದೇ ನೋಡ್ತಾಳೆ, ಎಲ್ಲಿ ನೋಡಿದ್ರು ನೋಡ್ತಾಳೆ ನಮ್ಮವಳು. ಅವಾಗ ನೋಡ್ತಾ ಇರ್ಬೇಕೆಲ್ಲ ಕೂತ್ಕೊಂಡ್ಬಿಡ್ತಾಳ ಅಂತ. ಇಲ್ಲೊಬ್ಬ ನಾನು ಏನೋ ವಿಡಿಯೋ ಮಾಡ್ತಿದ್ರೆ, ಏ ನಂದು ಮಾಡಲೇ ಕೇಳ್ತಾನೆ.
Okay. Bye bye.
So you already make it.
I'm already making.
Oh, we already make.
Okay. Yeah.
ನಾನು ಆಲ್ರೆಡಿ ರೆಕಾರ್ಡ್ ಮಾಡ್ತಿದ್ದೀನಿ ಅಂದರೆ ಅವ್ನು ನನ್ನ ರೆಕಾರ್ಡ್ ಮಾಡಕ್ಕೆ ಹೋಯ್ತಾ ಅವನೇ, ಆಯಿತಾ? ಸೊ ಮತ್ರಿಗ ಮತ್ರಿಗ ಐಸೋ ಅದೇ ಮನುಷ್ಯ ಓಡಿ ಬರ್ತಾವನೆ. So I want catch him, I want catch him again. ಬರ್ತಾನೆ ರೀ ನೋಡಿ, ಅಲ್ಲಿಂದ ಓಡ್ಕೊಂಡು ಬರ್ತಾನೆ. ಬಂದ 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 ಬಂದ. ಅವನು ಮೋಟಿವೇಟ್ ಮಾಡ್ಕೊಂಡು ಅವನಿಂದ ಮತ್ರಿಗ ಓಡು. ಅವನು ಜಾಗಿಂಗ್ ಮಾಡ್ತಾನೋ ಇಲ್ಲ, ನಾನು ಜಾಗಿಂಗ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಬಾ ಲಗೇಜ್ ಇಟ್ಕೊಂಡು ರೋಡ್ ಮಧ್ಯದಲ್ಲೆಲ್ಲ I want to take the shot. It looks so beautiful. Look at the drainage system. ಹೇಳ್ದಲ್ಲ ನಿಮಗೆ, ಸೋ ಮಚ್ ಯಾರ್, ಸೋ ಮಚ್. ಇಂಥ ಜಾಗದಲ್ಲಿ ತಿನ್ರಿ, ಇನ್ನು ಸ್ಟ್ರೀಟ್ ಫುಡ್ಡಲ್ಲಿ then they will have at least ಅವ್ರ ಮನೆಯವರು ಬಾಳ್ಕೊಳತ್ತೆ, ಆಯಿತಾ? You have taxis like that, you can it is hop on hop off taxi, ಆಯಿತಾ? ಸೈ ಒಂದು ಸ್ಕೈ ಡೈವ್ದು ಬೋರ್ಡ್ ನೋಡಿದೆ, ಅದೇನಾದ್ರು ಆರ್ಲಾ ಅಂತ ಅನಿಸ್ತಾ ಇದೆ. ಈ ಶಾಟ್ ನಂಗೆ ತುಂಬ ಇಷ್ಟ ಐತೆ. ಏನೇ ಗೊತ್ತಾ, ಇದು ಆ್ಯಕ್ಚುಲಿ ಬ್ಲೂ ಮತ್ತು ಯೆಲ್ಲೋ ಕಲರ್ ಇದೆ. ನಂಗೆ ಆ ಥರ ಕಲರ್ಸ್ ಇದ್ದರೆ ಇಷ್ಟ, ಆಯಿತಾ? ಚೆನ್ನಾಗಿ ಕ್ಯಾಪ್ಚರ್ ಆಗುತ್ತೆ. ಇಂಪಾರ್ಟೆಂಟ್ ಅಂದರೆ ಒಂದು ಡಿಸೈನಾಗಿ ಒಂದು ಕಾರ್ ಮಾಡಿ ಇಟ್ಕೊಂಡು ಬಿಟ್ಟವ್ರೆ, ಆಯಿತಾ? ಇದು ಒರಿಜಿನಲ್ ಡೂಪ್ಲಿಕೇಟ್ ಗೊತ್ತಿಲ್ಲ, ಬಟ್ ಅದ್ರ ಶೇಪ್ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಬಂದೆ. ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಯೋಚನೆ ಮಾಡ್ತಂದೆ, ತುಂಬ ಟಾಪಿಂದ ನಮ್ಮ ಹುಡುಗಿನ ಕಳಿಸ್ಬಿಟ್ರೆ ಹೆಂಗೆ ಕಾಣ್ತಾಳೋ, ಹೆಂಗೆ ಕ್ಯಾಪ್ಚರ್ ಮಾಡ್ತಾಳೋ ಅಂತ ಇವಾಗ ಯೋಚನೆ ಬಂತು. ಆ ಯೋಚನೆಯಲ್ಲಿ ಏನಾಯಿತು, ಬೇಸಿಕಲಿ ಮುಂದೆ ಒಂದು ನನಗೆ ಇವಾಗ ಬೋಟ್ ಕಾಣಿಸುತ್ತೆ, ಆಯಿತಾ? ಕಾಣಿಸ್ದಾಗ ಏನು ಮಾಡಿದೆ, ಅವಳನ್ನ ಅದನ್ನ ಕ್ಯಾಪ್ಚರ್ ಮಾಡಬೇಕು. ಫಸ್ಟು ಸ್ವಲ್ಪ ಇಲ್ಲೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ಯಾಕಂದರೆ ಹಿಲ್ಟನ್ ಹತ್ರ ನಿಲ್ಸ್ಕೊಂಡಿದ್ದೀನಿ. ಹಿಲ್ಟನ್ ಬಿಲ್ಡಿಂಗಲ್ಲೇ ಇರೋದು ನಿಮಗೆ ಸೆಂಟ್ರಲ್ ಪಟಾಯ, ಆಯಿತಾ? ಅದೇ ಶಾಪಿಂಗ್ ಮಾಲು, ಆಯಿತಾ? ನನ್ಗೆ ಗೊತ್ತಿಲ್ಲ ಅದೇ ಜಾಗದಲ್ಲಿ ನಂದು ಇವತ್ತು ದಿನ ಎಲ್ಲ ಕಳೆಯುತ್ತೆ ಅಂತ ನನ್ಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮವಳು ಬಿದೋಗ್ಬಿಟ್ಟಲ್ಲ, ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು ಅವಳಿಗೆ, ಆಯಿತಾ? ಸಡನ್ನಾಗಿ ಅದೇ ಅವಳಿಗೆ CPR ಕೊಡೋಕ್ಕಾಗಲಿಲ್ಲ ಅವಳಿಗೆ. ಸೊ ಅದಕ್ಕೆ ಏನಾದ್ರು ಮಾಡೋಕ್ಕಾಗುತ್ತೆ ಅಂತ ಅಲ್ಲಿ ಬಂದರೆ ಅವರು they say that one month ಆಗುತ್ತೆ ಅಟ್ಲೀಸ್ಟು ಅದನ್ನು ನೋಡೋಕ್ಕೆ ಅಂತ ಹೇಳ್ತಾರೆ. ಯಾಕಂದರೆ ಸಂಕ್ರಾಂತಿ ಫೆಸ್ಟಿವಲಲ್ಲಿ ಅನ್ನೋ, ಆಯಿತಾ? So that is the situation, current situation. ನನಗೆ ಕೂತಿರೋ ಜಾಗದಲ್ಲೇ ಪಕ್ಕದಲ್ಲೇ ಬಿಲ್ಡಿಂಗಲ್ಲಿ ನಾನು ಅಡ್ಮಿಟ್ ಮಾಡಿಸ್ಬೇಕಾಗುತ್ತೆ ನಮ್ಮ ಅವಳನ್ನ ಅಂತ ಗೊತ್ತಿಲ್ಲ ನನಗೆ ಆವಾಗ, ಆಯಿತಾ? So but you will not underestimate the shot, you will really love it, ಆಯಿತಾ? See how beautifully this is all developed. ಇನ್ನು ಒಳಗೆಲ್ಲ ಇನ್ನೂ ಎಕ್ಸ್ಪ್ಲೋರ್ ಮಾಡಿಲ್ಲ ಗೊತ್ತಾ ನಾನು, ಆಯಿತಾ? See, this is the boat I was talking about, ಆಯಿತಾ? ಏನೋ ಒಂದು 500 ಮೀಟರ್ದಲ್ಲ ಅಂತ ಕಣ್ಣು ಕ್ಲೀನಾಗಿ ಕಾಣಿಸ್ತಾ ಇದೆ, ಆಯಿತಾ? ನಮ್ಮವಳನ್ನ ಕಳಿಸ್ಬಿಟ್ಟೆ, ಕಳಿಸ್ತಾ ಇದ್ದೀನಿ, ಕಳಿಸ್ತಾ ಇದ್ದೀನಿ, ಕಳಿಸ್ತಾ ಇದ್ದೀನಿ, 1.5 ಕಿಲೋಮೀಟ್ರ್ ಆಯಿತು, ಇನ್ನೂ ಸಿಗ್ತಾ ಇಲ್ಲ ಸ್ವಾಮಿ ಈ ಬೋಟು ನನಗೆ, ಆಯಿತಾ? ನನಗೆ ಗೊತ್ತು ಎಷ್ಟು ಚೆನ್ನಾಗಿದೆ ಬೋಟು ಅಂದ್ಬಿಟ್ಟು ನನಗೆ ಆಲ್ರೆಡಿ ಫಸ್ಟೇ ಕಾಣಿಸ್ತಾ ಇತ್ತು ನನಗೆ ಅಲ್ಲಿ ಕಣ್ಣಲ್ಲಿ, ಆಯ್ತಾ? ಇನ್ನೂ ನಿಮ್ಗೆ ಕಾಣಿಸ್ತಾ ಇಲ್ಲ, ನಿಮ್ಗೆ ಕಾಣಿಸುತ್ತೆ ಇವಾಗ. Just you have to hold. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, like the Pirates of the Caribbean ಮೂವಿಯಲ್ಲಿ ಇದೆಯಲ್ಲ ಆ ಥರ ಬೋಟು ನೋಡಿ.
ಈ ಶಾಟ್ ತಗೊಳಕ್ಕೆ 2 ಕಿಲೋಮೀಟ್ರ್ ಹೋದ್ಲು. ಆವಾಗಲೇ ಸ್ವಲ್ಪ ಸಿಗ್ನಲ್ ಕುಯ್ ಕುಯ್ ಅಂತ ಇತ್ತು. ಬಟ್ ಗೊತ್ತು, ವಾಪಸ್ ಬರ್ತಾಳೆ ಮನೆಗೆ ಅವಳು. ಎಲ್ಲೋದ್ರೂ ಸಿಗ್ನಲ್ ಹೋಗ್ಬಿಟ್ರೆ, ನನ್ನ ಕಂಟ್ರೋಲರ್ ಸಿಗ್ನಲ್ ಹೋಗ್ಬಿಟ್ರೆ ಮೇಲೆ ಹಾರ್ಕೊಂಡ್ಬಿಡ್ತಾಳೆ ಅವಳೇನೆ. ಹಾರ್ಕೊಂಡ್ಬಿಟ್ಟು ಮನೆಗೆ ಬಂದುಬಿಡ್ತಾಳೆ. ಎಲ್ಲಿಂದ ಲಾಂಚ್ ಆಯಿತು ಅಲ್ಲಿಗೆ ಬಂದ್ಬಿಡ್ತಾಳೆ. ಅವಳು ಕಾಣಿಸಿದ ತಕ್ಷಣ ಆಮೇಲೆ then I will take control ಅಂಥದ್ದೆಲ್ಲ ಕಾನ್ಫಿಡೆನ್ಸ್ ಬಂದ್ಬಿಟ್ಟಿತ್ತು. ಬಟ್ ಯಾಕೆ ಹಿಂಗಾಯಿತು? It was actually my mistake only, ಆಯಿತಾ? ತಳ್ಳಿಬಿಟ್ಟೆ ಆ್ಯಂಡ್ ಕೇರ್ಲೆಸ್ ಆಗಿಬಿಟ್ಟೆ. ಇವಾಗಿನ ಮೇಲೆ ಕೇರ್ಲೆಸ್ ಆಗಲ್ಲ ಇವಾಗ, ಆಯಿತಾ? ಈ ಥರ ಶಾಟ್ಸ್ ತೊಗೊಳ್ಬೇಕಾದ್ರೆ ಬೇಸಿಕ್ಲಿ ವೇರ್ I am ಹಿಲ್ಟನಿಂದ ಕಳಿಸ್ತೆ ನಾನು, ಆಯಿತಾ? ಆ ಬಿಲ್ಡಿಂಗ್ ತೋರಿಸ್ತೆ ಗೊತ್ತಾ, ಕಾರು ಲೆಫ್ಟಲ್ಲಿದೆ, ಅಲ್ಲಿ ಸ್ವಲ್ಪ ಟರ್ನ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡೆ ಫಸ್ಟು. ಆಮೇಲೆ ಮೈಂಡ್ ಚೇಂಜ್ ಆಯಿತು, ಬೇಡ, ಈ ರೋಡೆಲ್ಲ ಹೋಗೋಣ, then take it up, ಆಯಿತಾ, ಮಾಡೋಣ, then ವಾಪಸ್ ಬರ್ತಾ then I will do that, ಆಯಿತಾ, I will capture it ಅಂತ ನಾನು ಅಂದ್ಕೊಂಡೆ. ಹಿಂಗೆ ರಿವೀಲಿಂಗ್ ಶಾಟ್ ತೋರ್ಸೋಣ ಅಂದ್ಬಿಟ್ಟು. ಆಮೇಲೆ ಇನ್ನು ಮುಂದೆ ಹೋಗೋದು ಬೇಕಾಗಿಲ್ಲ, ಯಾಕಂದ್ರೆ ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ಒಂದು 500 ಮೀಟ್ರ್ ಹೋದರೆ ವಾಕಿಂಗ್ ಸ್ಟ್ರೀಟ್ ಬರುತ್ತೆ, ಅಲ್ಲಿ ಮಾಡಿದ್ವಲ್ಲ, ಫುಟೇಜ್ ತಗೊಂಡ್ವಲ್ಲ, ಇವಾಗ ಹೆಂಗಿದ್ರು ಅಂತ. ಈ ಶಾಟ್ ಆಯಿತು. Then I want to bring it back, ಆಯಿತಾ? Then I want to bring from top ಆ್ಯಂಗಲಲ್ಲೇ ತಗೊಂಡು ಬರೋಣ ಅಂತ ಅಂದ್ಕೊಂಡೆ. ಬರಬೇಕಾದ್ರೆ ಏನಾಯಿತು ಗೊತ್ತಾ? I overshot the ನಂದು ಏನೋ ಡ್ರಾಪಿಂಗ್ ಪಾಯಿಂಟ್ ಇದೆಲ್ಲ, ಲ್ಯಾಂಡಿಂಗ್ ಪಾಯಿಂಟ್ ಓವರ್ ಶಾಟ್ ಆಗೋಯ್ತು. ಅದು ನನಗೆ ಗೊತ್ತಾಗಲಿಲ್ಲ ವಿಷಯ, ಯಾಕೆ ಇದು ಬರ್ತಾ ಇಲ್ಲ, ಇದು ನೋಡಿದ್ರೆ ನನಗಿಂತ ದೂರ ಹೋಗ್ತಿದ್ದೆಲ್ಲ ಅಂದ್ಬಿಟ್ಟು ಆವಾಗ ಮತ್ತೆ ತಿರುಗಿಸಿ ಕರ್ಕೊಂಡು ಬರಬೇಕಾದ್ರೆ ಲಾಸ್ ಆಫ್ ಕಾನ್ಸಂಟ್ರೇಷನ್ ಒಡ್ಕಾಬಿಟ್ಲು. ಮಾಡ್ಕೊಂಡು ಬಿದ್ದುಬಿಟ್ಲು, ಬಿದ್ದುಬಿಟ್ಟು ವಿಲಿ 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 ಅಂತ. ಆದರೂ ನನಗೆ ಈ ಫುಟೇಜ್ ಕೊಟ್ಲು ಗೊತ್ತಾ ಕೊನೆಗೂ. ನಾನು ಎಂಥ ಚೀಪ್ ನನ್ನ ಮಗ, ಯೋಚನೆ ಮಾಡಿರಿ, ಅವಳಿಗೆ ಅಷ್ಟೇ ಏಟಾಗಿದೆ, ಆದ್ರೂ ಈ ಲಾಸ್ಟ್ ಫುಟೇಜಾರು ಕೊಡೆ, ಯಾಕಂದರೆ ಎಲ್ಲ ನಂದು SD card ಅವಳದ್ರಲ್ಲೇ ಇರೋದು. ಆದರೂ ತಗೊಂಡು ಇಮ್ಮಿಡಿಯೇಟಾಗಿ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟೆ, ಆಯಿತಾ? ಎಷ್ಟು ಚೀಪ್ ಇಲ್ಲ, ದಾಟ್ಕೊಂಡ್ಬಿಟ್ಟಿದ್ಲು, ಆಯಿತಾ? ಅದಕ್ಕೆ ವಾಪಸ್ ಕರ್ಕೊಂಡು ಬರ್ತಾಯಿದ್ದೆ. ಕರ್ಕೊಂಡು ಬಂದೆ, ಆಯಿತು, ಈ ಫುಟೇಜ್ ನಂದು, ಇನ್ನು ಇಳಿಸ್ಕೊಳ್ಳೋಣ ಅಂದೆ. ಆವಾಗ ಇನ್ನೇನು ಇಳಿಸ್ತೀನಲ್ಲ, ಫುಟೇಜ್ ಬೇಡ ಅಂತ ಆಫ್ ಮಾಡಿಬಿಟ್ಟೆ. ಇದೇ ಸೆಂಟ್ರಲ್ ಪಟ್ಟಾಯ ಹೇಳಿದ್ನಲ್ಲ, ಸ್ವಲ್ಪ ಮುಂದೆನೇ ಆ ಬೈಕ್ಸ್ ಇದ್ವು, ಇನ್ನೂ ಫಾರಿನ್ ಬೈಕ್ಸು, ಆಯಿತಾ? ಅವ್ನು ಬಾಡಿಗೆ ಕೊಡ್ತಾ ಇದ್ದ 1000 ಬಾಟು, ಅಂದರೆ 2000 ದಿನಕ್ಕೆ. ಅಲ್ಲಿ ಕೂತ್ಕೊಂಡ್ಬಿಟ್ಟು ಮಾಡ್ತಾಯಿದ್ದೆ, ಆಯಿತಾ? ಇಲ್ಲೇ ಮುಂದೆ ಇಲ್ಲಿ ಕೂತ್ಕೊಂಡೆ, ಇಲ್ಲಿ ಇಳಿಸ್ಬೇಕಷ್ಟೇ, ಅಷ್ಟೇ ಸ್ವಾಮಿ, ಬಿದ್ದಾಗ್ಬಿಟ್ಲು, ಎಲ್ಲ ಪೀಸ್ ಪೀಸ್ ಆಗೋಯ್ತು. ಎಲ್ಲ ಸುಮ್ಮನೆ ಫಿಟ್ ಮಾಡಿ ಕೂರ್ಸ್ಕೊಂಡಿದ್ದೀನಿ.